ವಿಶೇಷವಾಗಿ ನಮಗೆ ಕೋಲಾರಕ್ಕೆ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬೆಳ್ಳೂರು, ಅದನ್ನು ವಿಷ್ಣುವರ್ಧನ ಚತುರ್ವೇದಿ ಮಂಗಲಂ ಅಂತಾನೆ ಕರೀತಾರೆ. ನಾವು ಇವತ್ತು ಎಲ್ಲಿ ಕೂತು ನಾವು ಈ ಮಾತುಗಳನ್ನು ಆಡ್ತಿದ್ದೀವಿ, ಈ ಕುರುಡುಮಲೆ ಅಥವಾ ಯಾವುದು ಕುತ್ತಾಡುಂದೇವನಲ್ಲೂರು ಅಂತ ಹೆಸರನ್ನು ಪಡ್ಕೊಂಡಿದ್ದಂಥದ್ದು, ಇದು ಸೋಮೇಶ್ವರನ ಕಾಲದಲ್ಲಿ ಒಂದು ಸ್ಥಳೀಯವಾದ ರಾಜಧಾನಿಯಾಗಿತ್ತು.
ಇದು
ಚೋಳರ ಒಂದು ಪರಂಪರೆ ಇತ್ತು ಮೊದಲಿನಿಂದಲೂ ಕೂಡ. ಅವರು ದೇವಾಲಯಗಳ ನಿರ್ಮಾಪಕರಾಗಿ ತುಂಬ ಹೆಸರುವಾಸಿ ಇದ್ದಂಥವು.
ಹ್ಮ್
ನಿಮಗೆ ಕ್ಯಾಸಂಬಳ್ಳಿನಲ್ಲಿ ಸುಮಾರು ಒಂದು 25-30 ತಮಿಳು ಶಾಸನಗಳು, ಒಂದು 2-3 ಕನ್ನಡ ಶಾಸನಗಳು ಸಿಗುತ್ತಷ್ಟೇ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ಕುರುಡುಮಲೆನಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದು 20 ತಮಿಳು ಶಾಸನಗಳು, ಒಂದು ಕನ್ನಡ ಶಾಸನ, ಒಂದು ತೆಲುಗು ಶಾಸನ ಸಿಗುತ್ತದೆ.
ಹೌದು
ಇಳವಂಜಿರಾಯನ ಮಗ ವಾಸುದೇವ ಇದಾನಲ್ಲ, ಅವನ ಹೆಂಡತಿ ಶಕ್ತಾಳ್ವರಂತಕ್ಕಂಥವಳು ಆ ದೇವರಿಗೆ ಅನೇಕ ದಾನಗಳನ್ನು ನೀಡಿದ್ಲು. ಅಲ್ಲಿನ ಶಾಸನ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ನಾವು ಒಂದಷ್ಟು ಕೋಲಾರದ ಚರಿತ್ರೆ ಮಾತಾಡೋಕೆ ಶುರು ಮಾಡಿದ್ವಿ. ಕೋಲಾರದ ಚರಿತ್ರೆನ ನಾವು ಭೌಗೋಳಿಕ ಇತಿಹಾಸದಿಂದ ಹಿಡಿದು ಒಂದಷ್ಟು ಪೌರಾಣಿಕ ಹಿನ್ನೆಲೆಗಳನ್ನೆಲ್ಲ ಮಾತಾಡಿ, ದೇವಸ್ಥಾನಗಳು ಎಲ್ಲ ಮಾತಾಡಿದ್ವಿ. ಅದಾದಮೇಲೆ ರಾಜಕೀಯ ಇತಿಹಾಸ ಅಂತ ಶುರು ಮಾಡಿದ್ವಿ. ಈ ರಾಜಕೀಯ ಇತಿಹಾಸ ಎಲ್ಲಿಂದ ಶುರು, ಗಂಗರಿಂದ ಶುರುವಾದಂಥ ಇತಿಹಾಸನ ನಾವು ಚೋಳರಿಗೆ ತೊಗೊಂಬಂದ್ವಿ. ಚೋಳರ ನಂತರ ಹೊಯ್ಸಳರ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಹೆಂಗೆ ನಮಗೆ ಚೋಳರು ಬಂದು ಗಂಗರನ್ನ ಸರ್ವನಾಶ ಮಾಡಿದ್ರು, ಅದರ ನಂತರ ಹೊಯ್ಸಳರು ಬಂದು ಚೋಳರನ್ನ ಸರ್ವನಾಶ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಅದರಲ್ಲಿ ಇದ್ದಿದ್ದು ವಿಷ್ಣುವರ್ಧನನ ಜರ್ನಿಯಲ್ಲಿ ಇದ್ವಿ ನಾವು, ರಾಜ ವಿಷ್ಣುವರ್ಧನಂದು. ಸೊ ವಿಷ್ಣುವರ್ಧನನ ಕಾಲದಲ್ಲೇ ಸಂಪೂರ್ಣ ಚೋಳರನ್ನ ಗಂಗವಾಡಿಯಿಂದ ಹೊರಗಟ್ಟಿದ್ರು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಅದ್ರ ನಂತರ ಏನಾಗುತ್ತೆ ಸರ್, ಈ ಚೋಳಾಸ್ ಹೋದ್ಮೇಲೆ ನೀವು ಹೇಳಿದ್ರಿ, ಹೋದ್ಮೇಲೂ ಒಂದಷ್ಟು ಮಾಂಡಲಿಕರು, ಸಾಮಂತರುಗಳು, ಚೋಳರುಗಳು ಇಲ್ಲೇ ಇದ್ರು, ಇರ್ತಾರೆ ಇನ್ನೂ ಸುಮಾರು ವರ್ಷಗಳ ಕಾಲ ಅಂದ್ರಿ. ಆ ವಿಷ್ಣುವರ್ಧನನ ನಂತರದ ಕೋಲಾರದ ಇತಿಹಾಸ ಅಂದ್ರೆ ಎಲ್ಲಿಂದ ಶುರು ಆಗುತ್ತೆ?
ಹೊಯ್ಸಳ ರಾಜರಲ್ಲಿ ಅಗ್ರಗಣ್ಯನಾದಂತಹ ಅತಿ ಶ್ರೇಷ್ಠನಾದಂತಹ ವಿಷ್ಣುವರ್ಧನ.
ಗಂಗರದಾಗಿದ್ದಂತಹ ಕೋಲಾರ ಇದನ್ನು ಮತ್ತೊಮ್ಮೆ ಅವರ ವಂಶೀಕರಿಗೆ ದೊರಕಿಸಿಕೊಡುವಲ್ಲಿ ಸಫಲನಾಗ್ತಾನೆ. ಇದಾದ ನಂತರ ನಮಗೆ ಕೋಲಾರ ಜಿಲ್ಲೆಯಲ್ಲಿ ಇದು ಹೊಯ್ಸಳರದೇ ಅಂತ ಹೇಳುವ ಹಾಗೆ ಇರ್ತಕ್ಕಂತಹ ದೇವಾಲಯಗಳನ್ನು ನಾವು ಕಾಣದೇ ಇರಬಹುದು. ಆದರೆ ಹೊಯ್ಸಳರ ಇತಿಹಾಸ, ಅವರ ಸಂಸ್ಕೃತಿ ಪ್ರೇಮಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನಾವು ಕೆಲವು ದೇವಾಲಯಗಳನ್ನು ಮತ್ತು ಶಾಸನಗಳನ್ನು ಕೂಡ ಕಾಣ್ತೀವಿ. ವಿಶೇಷವಾಗಿ ನಮಗೆ ಕೋಲಾರಕ್ಕೆ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬೆಳ್ಳೂರು, ಅದನ್ನು ವಿಷ್ಣುವರ್ಧನ ಚತುರ್ವೇದಿ ಮಂಗಲಂ ಅಂತಾನೆ ಕರೀತಾರೆ, ವೆಳ್ಳಿಯೂರು ಅಂತ ಕರೀತಾರೆ ಅದನ್ನು.
ಹ್ಮ್
ಈ ವೆಳ್ಳಿಯೂರಿನಲ್ಲಿ ವಿಷ್ಣುವರ್ಧನನ ಮಗನಾಗಿದ್ದಂಥ ಒಂದನೇ ನರಸಿಂಹನ ಕಾಲದ ಹಲವಾರು ಧಾರ್ಮಿಕ ಕಾರ್ಯಗಳು ನಡೆದಿರ್ತಕ್ಕಂಥದ್ದನ್ನು ನಾವು ಅಲ್ಲಿ ಕಾಣ್ತೇವೆ.
ಹ್ಮ್
ಅಂದರೆ ವಿಷ್ಣುವರ್ಧನ ನಂತರ ಆತನ ಮಗನಾಗಿದ್ದಂಥ ನರಸಿಂಹ,
ಹ್ಮ್
ಅದಾದ ಮೇಲೆ ನಾವು ಮುಂದಕ್ಕೆ ಬಂದ್ವಿ ಅಂತಂದರೆ ನಮಗೆ ಬಲ್ಲಾಳ ನಂತರ ಮತ್ತೆ ಬರ್ತಕ್ಕಂತಹ ಯಾರು ಸೋಮೇಶ್ವರ, ಸೋಮೇಶ್ವರ ನಂತರ ಬರ್ತಕ್ಕಂಥ ಮೂರನೆಯ ನರಸಿಂಹ, ರಾಮನಾಥ, ಹಾಗೇನೆ ಮೂರನೇ ಬಲ್ಲಾಳ. ಈ ಮೂರನೇ ಬಲ್ಲಾಳನ ಕಾಲಕ್ಕೆ ಹೊಯ್ಸಳರ ವಂಶ ಮುಕ್ತಾಯ ಆಗ್ತದೆ.
ಹೊಯ್ಸಳರು ಕೊನೆ ಆಗುತ್ತೆ. ಹ್ಮ್
ಇವರುಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಗಮನಿಸೋದಾದರೆ ಹಲವಾರು ದೇವಾಲಯಗಳು, ಮೊದಲೇ ಇದ್ದಂಥ ದೇವಾಲಯಗಳಿಗೆ ಇವರು ದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಗುರುತಿಸ್ತೇವೆ. ಒಂದು ಸ್ಥಳ ಇದೆ ಕಲ್ಲಂಡೂರು ಅಂತ, ಕಲ್ಲಂಡೂರು, ಅದನ್ನು ಅಗ್ರಹಾರವಾಗಿ ಮಾಡಿದ್ರು.
ಕಲ್ಲಂಡೂರು. ಹ್ಮ್ ಹ್ಮ್ ಇವಾಗಲೂ ಅದು ಅಗ್ರವಾಗಿ ಕನ್ನಡ ಭಾರತಿ ಅವಾಗಲೇ ಈ ಹೆಸರು ಇಟ್ಟಿದ್ರ ಸರ್?
ಕನ್ನಡ ಭಾರತಿ ಅಗ್ರಹಾರ, ಎಷ್ಟು ಚೆನ್ನಾಗಿದೆ ನೋಡಿ ಆ ಹೆಸರು. ಹೌದು, ಕಲ್ಲಂಡೂರು ತಮಿಳಿನ ಹೆಸರು ಅದು.
ಕನ್ನಡ ಭಾರತಿ ಅಗ್ರ.
ಆ ಕಲ್ಲಂಡೂರಿನಲ್ಲಿ ಒಂದನೇ ಬಲ್ಲಾಳನ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸನವನ್ನು ನಾವು ಕಾಣ್ತೇವೆ.
ಹಾ ಹಾ.
ಬಲ್ಲಾಳನ ಕಾಲದ ಶಾಸನ ಅಲ್ಲಿ ಕಾಣ್ತದೆ. ಬಲ್ಲಾಳನ ಕಾಲಕ್ಕೆ ಸಂಬಂಧಪಟ್ಟಾಗೆ ವಿಶೇಷವಾಗಿರತಕ್ಕಂತಹ ಶಾಸನಗಳೇನು ನಮಗೆ ಈ ಜಿಲ್ಲೆಯಲ್ಲಿ ಸಿಗ್ತಾ ಇಲ್ಲ. ಆದರೆ ಅವನ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ಶಾಸನ ಅಲ್ಲಿ ಗುರುತಿಸ್ಬೋದು ನಾವು.
ವಿಷ್ಣುವರ್ಧನ್ಗೆ ಎಷ್ಟು ಜನ ಸರ್ ಮಕ್ಕಳು? ವಿಷ್ಣುವರ್ಧನನಿಗೆ
ನರಸಿಂಹ ಅವನೇ ಪಟ್ಟಕ್ಕೆ ಬಂದವನು.
ಪಟ್ಟಕ್ಕೆ ಬರುವಂತಹ ರಾಜ ನರಸಿಂಹ.
ಆ ನರಸಿಂಹನ ನಂತರ ಬಂದುಬಿಟ್ಟ ಬಲ್ಲಾಳ, ತಂದೆಯನ್ನ ಬದಿಗೊತ್ತಿ ಹೊಯ್ಸಳ ಸಿಂಹಾಸನವನ್ನು ಆಕ್ರಮಿಸಿಕೊಂಡಂಥವನು ಬಲ್ಲಾಳ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಒಂದು ಮಾತಿದೆ, ವಿಷ್ಣುವರ್ಧನನ ಮಗನಾಗಿದ್ದಂಥ ನರಸಿಂಹ ತುಂಬ ಲೋಲುಪನಾಗಿದ್ದ, ಅವನು ಅಷ್ಟು ರಾಜ್ಯಭಾರದ ಕಡೆ ಗಮನ ಕೊಟ್ಟಿರಲಿಲ್ಲ.
ಬಲ್ಲಾಳ. ಹ್ಮ್ ಹ್ಮ್ ರಾಜ್ಯವನ್ನ ಸರಿಯಾಗಿ ನೋಡ್ತಿರ್ಲಿಲ್ಲ ಅಂತ ಅವನು ಪರ್ಸನಲ್ ಲೈಫಲ್ಲಿ.
ಹೀಗಾಗಿ ತಂದೆಯ ಬಗ್ಗೆ ಬಹುಶಃ ರೋಸಿ ಹೋದ ಅಂತ ಕಾಣಿಸ್ತದೆ. ಯಾಕೆಂತಂದ್ರೆ ಇನ್ನೊಂದಷ್ಟು ಕಳ್ಕೊಂಡ್ಬಿಡ್ತೀವಿ ನಾವು, ನಮ್ಮ ರಾಜ್ಯ ಇದಾಗ್ತದೆ ಅಂತ. ಆಗ ಅವನು ಸಮರ್ಥನಾಗಿದ್ದಂಥ ಅವನು ರಾಜ್ಯದ ಸೂತ್ರಗಳನ್ನು
ಸೊ ಒಂದನೇ ಬಲ್ಲಾಳ ಏನಿದ್ದಾನೆ, ಆ ಬಲ್ಲಾಳ.
ಬಲ್ಲಾಳ,
ಸೊ ವಿಷ್ಣುವರ್ಧನನ ಮಗ ಯಾರಿರ್ತಾರೆ, ಮೊಮ್ಮಗ ಆಗಿರ್ತಾನೆ.
ಮೊಮ್ಮಗ ಬಲ್ಲಾಳ, ಮೊಮ್ಮಗ.
ಸೊ ಅವ್ರ ತಂದೆ ನರಸಿಂಹನ ಅವನೇ ಸೈಡ್ ಲೈನ್ ಮಾಡಿ ಇವನೇ ಪಟ್ಟಕ್ಕೆ ಕೂತ್ಕೊಳ್ತಾನೆ.
ಹೌದು ಹೌದು, ನಮ್ಮ ರಾಜಕೀಯದಲ್ಲಿ ಈ ಥರದ್ದು ಬೇಕಾದಷ್ಟು ಸಿಗ್ತದೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಸೊ ಈ ಬಲ್ಲಾಳನ ಕಾಲದಲ್ಲಿ ತುಂಬ ಸಮರ್ಥನಾದಂತಹ ದೊರೆ ಅಂತ ಹೊಯ್ಸಳ ರಾಜ್ಯ ಒಂದು ಒಳ್ಳೆ ಹೊಸ ಆಕಾರವನ್ನು ಪಡ್ಕೊಳ್ಳಿಕ್ಕೆ ಆ ಬಲ್ಲಾಳನ ಕಾರಣ ಅಂತ.
ಹ್ಮ್ ಹ್ಮ್ ಒಂದನೇ ಬಲ್ಲಾಳ.
ಅವನು ಇದಾದ್ಮೇಲೆ ನಮಗೆ ಆ ಬಲ್ಲಾಳನ ಮಕ್ಕಳಲ್ಲಿ ನರಸಿಂಹ, ಸೋಮೇಶ್ವರ.
ಹ್ಮ್
ಆ ಸೋಮೇಶ್ವರ 13ನೇ ಶತಮಾನದಲ್ಲಿ ನಾವು ಇವತ್ತು ಎಲ್ಲಿ ಕೂತು ನಾವು ಈ ಮಾತುಗಳನ್ನು ಆಡ್ತಿದ್ದೀವಿ, ಈ ಕುರುಡುಮಲೆ ಅಥವಾ ಯಾವುದು ಕುತ್ತಾಡುಂದೇವನಲ್ಲೂರು ಅಂತ ಹೆಸರನ್ನು ಪಡ್ಕೊಂಡಿದ್ದಂಥದ್ದು, ಇದು ಸೋಮೇಶ್ವರನ ಕಾಲದಲ್ಲಿ ಒಂದು ಸ್ಥಳೀಯವಾದ ರಾಜಧಾನಿಯಾಗಿತ್ತು.
ಹ್ಮ್ ಇದು ಹಾ ಹಾ ಹಾ
ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ನಮ್ಮ ಗ್ರಾಮದ ಸುತ್ತಲೂ ಕೂಡ ಕೋಟೆಯನ್ನು ನೋಡಬಹುದು.
ಹೌದೌದು ಸರ್.
ಕೋಟೆ ನೋಡಬಹುದು. ಅಂದರೆ ಕೋಟೆಯ ಒಳಗಡೆ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ರು.
ಹ್ಮ್ ಹ್ಮ್
ನಾನು ಈಗಾಗಲೇ ತೇರಹಳ್ಳಿ ಬಗ್ಗೆ ಪ್ರಸ್ತಾಪ ಮಾಡಿದೆ.
ಹೌದು
ಹೊಯ್ಸಳರ ಕಾಲದಲ್ಲಿ ವಿಕ್ರಮಗಂಗಾ, ಉತ್ತಮ ಚೋಳಗಂಗಾ ಈ ಥರದ ಹೆಸರನ್ನು ಪಡೆದುಕೊಂಡಿದ್ದಂಥ ಚೋಳಗಂಗಾ ವಂಶೀಯರು ಅಂತ ಹೇಳಿದೆ ನಾನು.
ಹೌದು.
ಅದೇ ಕಾಲದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ನಾವು ಎಳವಂಜಿರಾಯರ ವಂಶಕ್ಕೆ ಸೇರಿದಂತಹ ತಂದೆ, ಮಗ ಮತ್ತು ಮೊಮ್ಮಗ ಇವರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ದೇವಾಲಯಗಳನ್ನು, ಶಾಸನಗಳನ್ನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಕಾಣ್ತೀವಿ.
ಹ್ಮ್ ಹ್ಮ್ ಈ ಯಾರು ಸರ್ ಅದು ಎಳವಂಜಿ?
ಎಳವಂಜಿರಾಯ ಅಂತಕ್ಕಂಥವನು ಮಾಂಡಲಿಕ, ಹೊಯ್ಸಳರ ಮಾಂಡಲಿಕ ಅವನ ಸಾಮಂತನಾಗಿದ್ದಂಥವನು. ಬಹುಪಾಲು ಇವನು ಎಳವಂಜಿ ಅಂತನ್ನೋ ಒಂದು ಊರಿಗೆ ಸೇರಿದವನು. ಅದು ನಮಗೆ ಗಡಿ ಭಾಗದಲ್ಲಿದೆ, ಕೋಲಾರದ ಗಡಿ ಭಾಗದಲ್ಲಿ, ತಮಿಳುನಾಡಿನ ಗಡಿ ಭಾಗದಲ್ಲಿದೆ.
ಅದು ಇಲ್ಲೇ ಸುತ್ತ. ಹಾ ಹಾ
ಅವನು ಅವನ ತಂದೆ ಮಾರಾಳ್ವಾರ್ ಅಂತಕ್ಕಂಥವನು. ಆ ಮಾರಾಳ್ವಾರನು ಬಂದು ಇಲ್ಲಿ ಸೆಟ್ಲ್ ಆಗ್ತಾನೆ.
ಹ್ಮ್ ಹ್ಮ್
ಆತನ ಮಗ ಮತ್ತು ಮೊಮ್ಮಕ್ಕಳು ಇಲ್ಲಿ ಒಂದು ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಅದರಲ್ಲಿ ವಿಶೇಷವಾಗಿ ನಮಗೆ ಕುರುಡುಮಲೆಯ ದೇವಾಲಯಗಳನ್ನು ಕಟ್ಟಿರ್ತಕ್ಕಂಥದ್ದು, ಆವಣಿಯ ದೇವಾಲಯವನ್ನು ವಿಸ್ತರಿಸಿಕೊಂಡು ಹೋಗಿರ್ತಕ್ಕಂಥದ್ದು, ಹಾಗೆ ಕ್ಯಾಸಂಬಳ್ಳಿ ದೇವಾಲಯ ಮಡಿವಾಳ ಅಂತ ಕಡೆ ಬೃಹತ್ತಾಗಿರ್ತಕ್ಕಂಥ ಶಿವನ ದೇವಾಲಯವನ್ನು ಕಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲವನ್ನೂ ಕೂಡ ನಮಗೆ ಹೆಚ್ಚಾಗಿ ತಮಿಳು ಪ್ರಭಾವವನ್ನು, ಆ ಸಂಸ್ಕೃತಿಯನ್ನು, ಆ ಭಾಷೆಯ ಒಂದಿಷ್ಟು ರುಚಿಯನ್ನು ನಮಗೆ ನೀಡ್ತದೆ.
ಹ್ಮ್
ಯಾಕೆಂತಂದರೆ ಚೋಳರ ಒಂದು ಪರಂಪರೆ ಇತ್ತು ಮೊದಲಿನಿಂದಲೂ ಕೂಡ. ಅವರು ದೇವಾಲಯಗಳ ನಿರ್ಮಾಪಕರಾಗಿ ತುಂಬ ಹೆಸರುವಾಸಿ ಇದ್ದಂಥವರು.
ಹ್ಮ್ ಕರೆಕ್ಟ್.
ಅವರ ನಂತರ ಬಂದಂಥವರು ಇವರು. ಇವರ ಕಾಲದಲ್ಲಿ ಈ ದೇವಾಲಯಗಳು ಅಭಿವೃದ್ಧಿ ಆಯಿತು. ಅದಕ್ಕೆ ಸಂಬಂಧಪಟ್ಟಂಥ ಹೇರಳವಾಗಿರ್ತಕ್ಕಂಥ ತಮಿಳು ಶಾಸನಗಳು ವಿಶೇಷವಾಗಿ ಇವರ ಕಾಲದಲ್ಲಿ ಬಂತು.
ಹ್ಮ್ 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 ಅವರು ಮೂಲ ಎಡವಂಜಿ ಅವರು ಯಾವ್ದಕ್ಕೆ ಸೇರ್ತಾರೆ ಸರ್? ತಮಿಳರಾಗ್ತಾರೆ.
ತಮಿಳು ರಾಜ್ಯ ಅವರು, ತಮಿಳು.
ತಮಿಳವರು, ತಮಿಳು ಸಾಮಂತ ರಾಜರು.
ಹೌದು.
ಅಂದ್ರೆ ಚೋಳರನಂತ ಇಲ್ಲಿ ಉಳ್ಕೊಂಡಿದ್ದಂತ ಚೋಳರ ಸಾಮಂತ ರಾಜರು ಅಂತ ಕರಿಬೋದಾಗಾದ್ರೆ ಅವ್ರನ್ನ.
ಯಾಕೆಂತಂದ್ರೆ ಹೊಯ್ಸಳರು ಇವರ ಮೇಲೇನೆ ಆಶ್ರಿತರಾಗಿದ್ದರು. ಇಲ್ಲಿ ಸಂಪೂರ್ಣವಾಗಿ ದೇವಾಲಯಗಳು ಹಾಳಾಗ್ತಕ್ಕಂಥದ್ದಾಗಲಿ ಅಥವಾ ಇಲ್ಲಿ ನಶಿಸಿ ಹೋಗ್ತಕ್ಕಂಥಾಗ್ಲಿ ಬೇಡ, ಹಾಗಾಗಿ ಹಿಂದಿನಿಂದ ಇದ್ದಂತಹ ಯಾರು ಇದ್ದಾರೆ ಅವರೇ ಇದನ್ನು ರಕ್ಷಿಸಿಕೊಂಡು ಹೋಗಬಲ್ಲರು ಅಂತ ಅನ್ನೋ ಕಾರಣಕ್ಕೋಸ್ಕರವಾಗಿ ಇದು ನಮ್ಮ ಕೋಲಾರ ಜಿಲ್ಲೆಯ ವಿಶೇಷತೆ.
ಓಡ್ಸಕ್ಕಾಗಲ್ಲ. ಹ್ಮ್ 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 ಹ್ಮ್.
ಹಾಗೆ ನೋಡೋದಾದರೆ
ಸೊ ಹೊಯ್ಸಳರು ಇವ್ರನ್ನ ಯಾರನ್ನು ಏನು ಹೊರಗಟ್ಲಿಲ್ಲ, ದೇವಸ್ಥಾನಕ್ಕೆ ಸಂಬಂಧಪಟ್ಟವರೆಲ್ಲ ಹಾಗಾಗಿ ಉಳ್ಕೊಂಡ್ರು.
ಇಲ್ಲ
ಹಾಗಾಗಿ ನಮ್ಗೆ ಇವತ್ತಿಗೂ ಚೋಳರ ಕಾಲದ ದೇವಸ್ಥಾನಗಳೆಲ್ಲ ಏನ್ ಕಾಣ್ತವೆ ಅಲ್ಲೆಲ್ಲ ಇವತ್ತಿಗೂ ತಮಿಳವರೇ ಇರೋದು.
ದೇವಾಲಯಗಳ ತಮಿಳು ನೋಡಿ, ಇಲ್ಲಿ ನಿಮಗೆ ಕ್ಯಾಸಂಬಳ್ಳಿನಲ್ಲಿ ಸುಮಾರು ಒಂದು 25-30 ತಮಿಳು ಶಾಸನಗಳು, ಒಂದು 2-3 ಕನ್ನಡ ಶಾಸನಗಳು ಸಿಗುತ್ತಷ್ಟೇ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನಮ್ಮ ಕುರುಡುಮಲೆನಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದು 20 ತಮಿಳು ಶಾಸನಗಳು, ಒಂದು ಕನ್ನಡ ಶಾಸನ, ಒಂದು ತೆಲುಗು ಶಾಸನ ಸಿಗುತ್ತದೆ ನಮಗೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಹಾಗೇನೆ ಆವಣಿಯಲ್ಲೂ ಕೂಡ ಇಳವಂಜಿ ರಾಯರಿಗೆ ಸಂಬಂಧಪಟ್ಟಿರ್ತಕ್ಕಂಥ ತಮಿಳು ಶಾಸನಗಳನ್ನು ಆವಣಿಯ ದೇವಾಲಯದ ಮುಂಭಾಗ ಇರ್ತಕ್ಕಂಥದ್ದನ್ನೆಲ್ಲಾನು ಕೂಡ ಅವರೇ ಅಭಿವೃದ್ಧಿ ಮಾಡಿದಂಥವ್ರು.
ಹ್ಮ್ ಹ್ಮ್.
ವಿಶೇಷವಾಗಿ ಇಲ್ಲಿ ನಾವು ಕುರುಡುಮಲೆಯಲ್ಲಿ ಈಶ್ವರ ದೇವಾಲಯ, ಸೋಮೇಶ್ವರ ಅಥವಾ ಸೋಮನಾಥ ದೇವಾಲಯ ಅಂತ ಏನು ನೋಡ್ತಿದ್ದೀವಲ್ವ, ಈ ಮುಂದ್ಗಡೆ ಇರತಕ್ಕಂಥ ಮುಖಮಂಟಪ ಇದೆಯಲ್ವ, ಆ ಮುಖಮಂಟಪ ಅವರ ಕಾಲದ ವೈಶಿಷ್ಟ್ಯತೆ, ಇದು ಕೆಳವಂಜಿ ರಾಯರ ಕಾಲದ ವೈಶಿಷ್ಟ್ಯತೆ.
ಹೌದೌದು. ಹ್ಮ್ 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 ಹ್ಮ್.
ನಿಮಗೆ ಆವಣಿಯಲ್ಲೂ ಕೂಡ ಪೂರ್ವಕ್ಕೆ ಇದ್ದಂಥದ್ದನ್ನು ದಕ್ಷಿಣದ ದಿಕ್ಕಿಗೆ ಒಂದು ಬಾಗಿಲನ್ನು ಇರಿಸಿ ಅಲ್ಲಿ ಒಂದು ಸೊಗಸಾಗಿರ್ತಕ್ಕಂಥ ಮಂಟಪವನ್ನು ಮಾಡಿ ಅಲ್ಲಿ ಕಂಬಗಳ ಮೇಲೆ ಒಂದು ಕೆತ್ತನೆಯನ್ನು ಮಾಡಿಕೊಂಡು ಇಲ್ಲೂ ಕೂಡ ನೀವು ತುಂಬ ಒಳ್ಳೆಯ ಕೆತ್ತನೆಗಳನ್ನು ನೀವು ಕಾಣ್ತೀರಿ.
ಹ್ಮ್ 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 ಹ್ಮ್. ಸೊ ಈಗ ಸೋಮೇಶ್ವರನ ಕಾಲದಲ್ಲಿ ಈ ದೇವಸ್ಥಾನ ಆಗಿರೋದು ಅಂತಾನಲ್ವಾ?
ಸೋಮೇಶ್ವರನ ನಂತರ,
ನಂತರ. ಹ್ಮ್ ಹ್ಮ್ ಹ್ಮ್.
ಅಂದರೆ ಸೋಮೇಶ್ವರನ ಕಾಲದಲ್ಲಿ ಇದೊಂದು ರಾಜಧಾನಿಯಾಗಿತ್ತು ಅಂತ.
ಹ್ಮ್
ಸೋಮೇಶ್ವರನಿಗೂ ಹಿಂದೆ ಕುರುಡುಮಲೆಗೆ ಸುಮಾರು ಒಂದು 150 ವರ್ಷಗಳ ಇತಿಹಾಸ ಇದೆ. ಯಾಕೆ ಅಂತಂದರೆ ಈ ಬೆಟ್ಟದ ಬುಡದಲ್ಲಿ ಒಂದು ಶಾಸನವನ್ನು ಹಾಕಿದ್ರು, ಅದು 1180 ಏನೋ ಆ ಕಾಲದ್ದು.
ಹ್ಮ್ ಹ್ಮ್. ಹ್ಮ್
ಅಲ್ಲಿ ಒಬ್ಬ ತಂತಿರಪಾಲ, ಅಂದರೆ ಇಂಜಿನಿಯರ್ ಅಂತೀವಿ ನಾವು, ಅವನು ಭಾಳ ಸೊಗಸಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ದ.
ಹ್ಮ್ ಹ್ಮ್
ಇಲ್ಲಿ ಏನು ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡ್ದ, ವನಗಳನ್ನು ನಿರ್ಮಾಣ ಮಾಡ್ದ.
ಹ್ಮ್ ಹ್ಮ್.
ಮತ್ತು ಇದಕ್ಕೆ ಪುದಲ್ನಾಡು ಅಂತ ಒಂದು ಹೆಸರು.
ಪುದಲ್ನಾಡು. ಓಕೆ, ಇದು ಪುದಲ್ನಾಡಿಗೆ ಸೇರ್ತಿತ್ತ ಅಥವಾ ಇದೇ ಪುದಲ್ನಾಡು
ಪುದಲ್ನಾಡಿನ ಒಂದು ರಾಜಧಾನಿಯಾಗಿತ್ತು ಇದು.
ಇದು? ಹಾ ಹಾ ಹಾ. ಅಂದ್ರೆ ಪುದಲ್ನಾಡು ಅನ್ನೋ ಸ್ವಲ್ಪ ದೊಡ್ಡದೇ ಹಾಗಾದ್ರೆ.
ಹೌದು, ದೊಡ್ಡದೇ. ಯಾಕೆಂತ ನಿಮಗೆ ಶ್ರೀನಿವಾಸಪುರದಿಂದ ಹಿಡಿದು ಶ್ರೀನಿವಾಸಪುರದಲ್ಲಿ ಎಲ್ದೂರು ಪುದಲ್ನಾಡಿಗೆ ಸೇರಿತ್ತು, ಇದು ಪುದಲ್ನಾಡಿಗೆ ಸೇರಿತ್ತು.
ಹಾ ಹಾ. ಹ್ಮ್ ಹ್ಮ್. ಸೊ ಇದಾಗಾದ್ರೆ ಪುದಲ್ನಾಡು ಅನ್ನುವಂಥ ಒಂದು ಪ್ರಾಂತ್ಯ ಹಾಗಾದ್ರೆ ಇದು.
ಆಮೇಲೆ ಪ್ರಾಂತ ಅಂದರೆ ಅವರ ಅವರ ಕಾಲದಲ್ಲಿ ಈ ಪುದಲ್ನಾಡು ನಿಮಗೆ ಹೆಚ್ಚು ಕಡಿಮೆ ಗಂಗಾ ನೊಳಂಬರ ಕಾಲದಲ್ಲೂ ಕೂಡ ಇತ್ತು.
ಹ್ಮ್ ಹ್ಮ್ ಹ್ಮ್.
ಶ್ರೀನಿವಾಸಪುರದ ಒಂದೆರಡು ಹಳೆಯ ಶಾಸನಗಳಲ್ಲಿ ಪುದಲ್ನಾಡಿನ ಉಲ್ಲೇಖ ಬರ್ತದೆ ನಮಗೆ.
ಓಕೆ.
ಅಂದರೆ ತುಂಬ ಪ್ರಾಚೀನವಾಗಿರ್ತಕ್ಕಂಥ ಪುದಲ್ ನಾಡು ಇದು. ಈ ನಾಡಿನಲ್ಲಿ ಅಭಿವೃದ್ಧಿಯನ್ನು ಮಾಡ್ಕೊಂಡು ಹೋಗಬೇಕು ಅಂತಂತಕ್ಕಂಥ ಒಂದು ಸಹಜವಾಗಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳೆಲ್ಲ ಅವರಿತ್ತು.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಶಾಸನಗಳಲ್ಲೂ ಕೂಡ ನಮಗೆ ಇಲ್ಲಿನ ಶಾಸನಗಳು ಈಗಾಗಲೇ ನಾನು ನಿಮ್ಗೆ ಹೇಳಿದಾಗ 1180ರಿಂದ ಹಿಡಿದು 1442ರವರೆಗೂ ಕೂಡ, ಆಮೇಲೂ ಒಂದು ತೆಲುಗು ಶಾಸನ ನಮಗೆ ಸಿಕ್ಕತ್ತೆ ನಮಗೆ.
ಹ್ಮ್ ಹ್ಮ್
ಅವೆಲ್ಲವೂ ಕೂಡ ತಮಿಳಿನಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಅಲ್ಲಿ ಅವೆಲ್ಲವೂ ಕೂಡ ನಮ್ಗೆ ಏನು ಹೇಳ್ತದೆ, ಪುದಲ್ನಾಟಾನ ಕುರುಡುಮಲೈ ಕುತ್ತಾಡುಂದೇವ ನಲ್ಲೂರಿಲ್ ಅಂತನೋ ಮಾತನ್ನು ಹೇಳ್ತದೆ.
ಹ್ಮ್ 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 ಹ್ಮ್
ನೋಡಿ, ಇಲ್ಲಿ ಮತ್ತೊಂದು ಅಂಶವನ್ನು ಸೇರಿಸಬೇಕಾಗ್ತದೆ ನಾವು. ನಾನೀಗಾಗಲೇ ಮರಾಳ್ವರ್ ಅಂತ ನಾನು ಹೇಳಿದೆ. ಅವನ ಮಗ ಎಳವಂಜಿರಾಯ, ಅವನ ಮಗ ವಾಸುದೇವ.
ಹ್ಮ್ ಹ್ಮ್ ಹ್ಮ್
ಮಾರಾಳ್ವರ್, ಎಳವಂಜಿರಾಯ,
ವಾಸುದೇವ.
ಆ ಎಳವಂಜಿರಾಯ ಮತ್ತು ವಾಸುದೇವ ಇವರಿಬ್ಬರ ಕಾಲದಲ್ಲಿ ಇಲ್ಲಿನ ಪ್ರಸಿದ್ಧವಾದಂತಹ ಎರಡು ದೇವಾಲಯಗಳಿಗೆ ದಾನ ದತ್ತಿಗಳನ್ನು ಕೊಟ್ಟರು, ದೇವಾಲಯಗಳನ್ನು ಪುನರ್ ನಿರ್ಮಾಣ ಮಾಡಿದ್ರು.
ಹ್ಮ್ ಹ್ಮ್
ಯಾಕಂದ್ರೆ ಮೊದಲೇ ಇದ್ದಿರ್ಬೋದು, ಇಲ್ಲಿ ದೇವಸ್ಥಾನ ಇದ್ದಿರಬೇಕು ಅಂತ, ಹಾಗಾಗಿ ಬಹುಪಾಲು ಇದ್ದಿರಬೇಕು. ಅದನ್ನು ಅಭಿವೃದ್ಧಿಯನ್ನು ಮಾಡಿದ್ರು, ಅದನ್ನು ವಿಸ್ತರಿಸಿದ್ರು.
ಸೊ ಈ ದೇವಸ್ಥಾನ ಸುತ್ತ ಹ್ಮ್ ಹ್ಮ್
ಮತ್ತು ಇಲ್ಲಿ ದೊಡ್ಡ ಪ್ರಾಕಾರ ಆಗಿತ್ತು ದೇವಾಲಯಗಳ, ಬೇರೆ ಬೇರೆ ಸಣ್ಣ ಪುಟ್ಟ ದೇವಾಲಯಗಳು ಇಲ್ಲಿ ಇತ್ತು.
ಅದೇ ಒಂಥರ ಕೂಟದ ತರ ಕಾಣಿಸುತ್ತಲ್ಲ ಇಲ್ಲೆಲ್ಲ, ಇನ್ನೂ ಫೌಂಡೇಶನ್ಸ್ ತುಂಬಾ ಇದೆ, ಬಿದೋಗಿರೋದೆಲ್ಲ ಇದೆ.
ಹೌದು, ಹೌದು.
ಹಿಂದೆ ಕಾಂಪೌಂಡ್ ಆಚೆ ಒಂದು ದೇವಸ್ಥಾನ ಎಲ್ಲ ಇದೆಯಲ್ಲ ಸರ್.
ಅಲ್ಲಿ ಅದನ್ನು ಹೇಳ್ತೀನಿ ಈಗ ನಾನು.
ಹ್ಮ್ ಹ್ಮ್
ಅದನ್ನ ಪೆಂಗೀಶ್ವರಂ ಉಡೆಯಾರ್ ಅಂತ ಕರೀತಾನೆ, ಪೆಂಗೀಶ್ವರಂ ಉಡೆಯಾರ್ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ 1250 ಆ ಕಾಲದಲ್ಲಿ ಆಯಿತು.
ಹ್ಮ್
ಅದಕ್ಕೆ ಸಂಬಂಧಪಟ್ಟಾಗೇನೆ ಒಂದು ನಮ್ಮ ಜನರಲ್ಲಿ ಒಂದು ನಂಬಿಕೆ ಇದೆ. ಏನು ಅಂತಂದರೆ, ಅದನ್ನು ನರ್ತಕಿಯರ ಬಂಡೆ, ಅದನ್ನು ತೆಲುಗಿನಲ್ಲಿ ಲಂಜಲ್ ಬಂಡ ಅಂತ ಕರೀತಾರೆ, ಅದು ತುಂಬ ವಾಚ್ಯವಾಗ್ತದೆ, ಬೇಡ.
ಹ್ಮ್ ಹ್ಮ್
ಅದನ್ನು ನರ್ತಕಿಯರ ಬಂಡೆ ಅಂತ ಕರೀತಿದ್ರಂತೆ.
ಹ್ಮ್
ಯಾಕೆ ಅಂತಂದರೆ ಇಳವಂಜಿರಾಯ ಮತ್ತು ವಾಸುದೇವ ಇವರಿಬ್ಬರಿದಾರಲ್ಲ, ತಂದೆ ಮತ್ತು ಮಗ, ಇವರಿಬ್ಬರಿಗೆ ಸಂಗೀತ, ನೃತ್ಯ ಇವುಗಳನ್ನು ಬೆಳೆಸಬೇಕು ಅಂತಕ್ಕಂಥ ಅಪಾರವಾಗಿದ್ದಂಥ ಒಂದು ಆಸೆ.
ಹ್ಮ್ ಅವ್ರ ಅಭಿರುಚಿ.
ಹೌದು, ಅದಕ್ಕೆ ಇದಕ್ಕೆ ಉತಾಡುಂದೇವನಲ್ಲೂರ್ ಅಂತಲೇ ಕರೆದ್ರು.
ಹ್ಮ್ ಹ್ಮ್ ಹ್ಮ್
ಉತ್ತಾಡಿ ಅಂತ ಅನ್ನೋದು ಡ್ಯಾನ್ಸರ್ ಅಂತ ಅನ್ನೋದಕ್ಕೆ ಇರ್ತಕ್ಕಂಥ ಹೆಸರು. ಉತಾನ್, ಹೌದು, ಉತಾನ್ ಅನ್ನೋದು ನಟರಾಜನಿಗೆ ಇರ್ತಕ್ಕಂಥ ಹೆಸರು.
ಕನ್ನಡ ಪದನ. ಹಾ ಹಾ ಹಾ
ಹೀಗಾಗಿ ಇಲ್ಲಿ ಆ ನೃತ್ಯ, ಸಂಗೀತ ಈ ಕಲೆಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಒಂದು ಒಳ್ಳೆಯ ದೇವಸ್ಥಾನವನ್ನು ಕಟ್ಟೋದು.
ಹ್ಮ್ ಹ್ಮ್
ಮತ್ತು ನೀವು ನೋಡಿದ್ದೀರಿ, ಇಲ್ಲಿ ಈ ಸೋಮೇಶ್ವರ ದೇವಸ್ಥಾನದಲ್ಲೂ ಕೂಡ ನಾಟ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಒಳ್ಳೆಯ ಶಿಲ್ಪಗಳನ್ನು ಕಂಬಗಳ ಮೇಲೆ ನೀವು ಕಾಣ್ತೀರಿ.
ಶಿಲ್ಪಗಳಿದು. ಹೌದು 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 ಸರ್, ಹೌದು.
ಇದು ಆತ ತಂದೆಯ ಕಾಲದಲ್ಲಿ ಈ ದೇವಾಲಯ ಆದರೆ, ಇಲ್ಲಿನ ಆ ಕಡೆಗೆ ಬೆಟ್ಟದ ತುದಿನಲ್ಲಿ ಒಂದು ಚನ್ನಕೇಶವ ದೇವಾಲಯ ಅಂತಿದೆ.
ಹ್ಮ್ ಹ್ಮ್
ಸುಮಾರು 120 ವರ್ಷಗಳ ಹಿಂದೆ ಆ ವೆಂಕಟರಮಣ, ವೆಂಕಟೇಶ ಅಥವಾ ಚನ್ನಕೇಶವ ಅಂತ ಏನು ಕರಿತೀವಿ ನಾವು, ಆ ಶಿಲ್ಪಗಳನ್ನು ತಂದು ಇಲ್ಲಿಟ್ಬಿಟ್ಟಿದ್ರು.
ಕರೆಕ್ಟ್.
ಅದನ್ನ ಸುಮಾರು 3 ವರ್ಷದ ಹಿಂದೆ ಆ ದೇವಾಲಯವನ್ನು ಪುರಾತತ್ವ ಇಲಾಖೆಯವರು ಅಭಿವೃದ್ಧಿ ಮಾಡಿಕೊಟ್ಟರು. ನಮ್ಮ ಊರಿನವರೇ ಆದಂತಹ ಒಬ್ಬರು ದೊಡ್ಡ ವ್ಯಕ್ತಿ ರಮೇಶ್ ಅಂತಕ್ಕಂಥವ್ರು, ಅವರು ಆ ದೇವಸ್ಥಾನಕ್ಕೆ ಒಂದು ಅಪಾರವಾಗಿರ್ತಕ್ಕಂಥ ಕೆಲಸ ಮಾಡಿ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ.
ಸೊ 3 ವರ್ಷದಿಂದ ಇದ್ರೊಳಗೆ ಇದ್ದಿದ್ದ ಶಿಲೆ ಹಂಗಂದ್ರೆ ಅದ್ರದ್ದು ಒರಿಜಿನಲ್ ದೇವಸ್ಥಾನ ಅದ ಈಗ ಮತ್ತೆ?
ಹೌದು ಹೌದು. ಆ ದೇವಸ್ಥಾನ ಹೇಗಿತ್ತು ಅಂತಂದರೆ, ಆ ದೇವಸ್ಥಾನದ ಕಡೆ ಯಾರೋ ದೊಡ್ಡವರು ಹೋಗ್ತಿದ್ರು ಬರ್ತಿದ್ರು, ಪೂಜೆ ಇರಲಿಲ್ಲ, ಏನೂ ಇರಲಿಲ್ಲ.
ಹಾಂ ಹಾಂ
ಆದರೆ ನಮಗೆ ಹುಡುಗರಾಗಿದ್ದಾಗ ನಮಗೆ ಆ ಕಡೆ ಹೋಗಬಾರ್ದು ಅಂತೇಳಿ ರಿಸ್ಟ್ರಿಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಬಿದ್ದೋಗಿತ್ತು, ತುಂಬ ಹಾಳಾಗಿತ್ತು ಆ ದೇವಸ್ಥಾನ.
ಹ್ಞೂ ಹ್ಞೂ
ಇವತ್ತು ಆ ದೇವಸ್ಥಾನ.
ರಿಸ್ಟೋರ್ ಮಾಡಿ.
ಮತ್ತೆ ಈ ಬೆಟ್ಟ ಇದೆಯಲ್ಲ, ಬೆಟ್ಟದ ಬುಡದಲ್ಲಿ ನಿಮಗೆ ಕೆಲವು ವಾಸದ ಮನೆಗಳ ಒಂದು ನಿವೇಶನಗಳು ಕೂಡ ಸಿಕ್ಕಿತ್ತು.
ಹಾಂ, ಕುರುಹು ಕುರುಹು. ಓಕೆ, ಇವಾಗಲೂ ಇದೆಯಾ ಸರ್?
ಕಟ್ಬಿಟ್ಟಿದ್ದಾರೆ, ಬೇರೆ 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 ಎಲ್ಲ ಕಟ್ಬಿಟ್ಟಿದ್ದಾರೆ. ಆಮೇಲೆ ಊರು ಹೊರಗೋಯ್ತು, ಮತ್ತೆ ಹೊರಗೆ ಇಲ್ಲೇ ಬಂದ್ಬಿಟ್ಟಿದೆ ಪುನಃ.
Correct correct.
ಮತ್ತೆ ಇಲ್ಲಿ ಇನ್ನೊಂದು ವಿಶೇಷ ಹೇಳಬೇಕು. ಮೈಸೂರು ಆರ್ಕಿಯಾಲಜಿಕಲ್ ರಿಪೋರ್ಟ್ನಲ್ಲಿ ನರಸಿಂಹಾಚಾರ್ಯವರು ಬರೀತಾರೆ, ಇಲ್ಲೊಂದು ಬುದ್ಧನ ವಿಗ್ರಹ ಇತ್ತು.
ಹಾಂ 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 ಮೆನ್ಷನ್ ಮಾಡಿದ್ದಾರೆ ಹಾಗಾದರೆ.
ಇಲ್ಲ, ಆ ಬುದ್ಧನ ವಿಗ್ರಹವನ್ನ KGFಗೆ ಸ್ಥಳಾಂತರಿಸಿದರು.
ಹಾಂ,
ಇಲ್ಲಿ ಏನು ಉಳಿಲಿಲ್ಲ.
ಮೈಸೂರು ಆರ್ಕಿಯಾಲಜಿಲಿ ಇದನ್ನ ಮೆನ್ಷನ್ ಬರ್ದಿದ್ದಾರೆ ಆ ಥರ.
ಹೌದು ಹೌದು, ಇದೆ ರಿಪೋರ್ಟಲ್ಲಿದೆ.
ಹ್ಞೂ ಹ್ಞೂ
ನರಸಿಂಹಾಚಾರ್ಯ ಬರೀತಾರೆ, ಅಲ್ಲಿ ಕೆಲವು ನಿವೇಶನಗಳು ಸಿಕ್ತು, ಮತ್ತು ಬುದ್ಧನ ವಿಗ್ರಹ ಸಿಕ್ತು. ಈ ಸ್ಥಳ ಮತ್ತೆ ಇನ್ನೊಂದಷ್ಟು ಪುರಾತತ್ವ ಶೋಧನೆಗಳಿಗೆ ಅನುಕೂಲ ಮಾಡಿಕೊಡ್ತದೆ ಅಂತ ಮಾತನ್ನು ಬರೀತಾರೆ.
ಹ್ಞೂ ಹ್ಞೂ
ಯಾಕೆಂತ ನಮಗೆ ಇವತ್ತು ಶಾಸನಗಳ ಬಗ್ಗೆ ಹೇಳಬೇಕಾದ್ರೆ ಒಂದು ನಮ್ಮ ಶಾಸನ ಪಿತಾಮಹ ಅಂತಲೇ ನಾವು ಕರೀತಕ್ಕಂಥ BL Rice ಅವರು ತಮ್ಮ 10ನೇ ಸಂಪುಟ ಕೋಲಾರ ಜಿಲ್ಲೆಗೆ ಮೀಸಲಿಟ್ಟವರು.
BL rice. ಹ್ಞೂ
ಇದಾದಮೇಲೆ ಮೈಸೂರು ಆರ್ಕಿಯಾಲಜಿಕಲ್ ರಿಪೋರ್ಟ್ಸ್ ಬಂತು, ಅದಾದಮೇಲೆ ನಮಗೆ ಸಪ್ಲಿಮೆಂಟ್ರಿ 17ನೇ ಸಂಪುಟ ಬಂತು. ಆಯಿತಾ, ಇವೆಲ್ಲವೂ ಕೂಡ ಇವುಗಳನ್ನೇ ಇಟ್ಕೊಂಡು ನಾವು ಇತಿಹಾಸವನ್ನು ಇವುಗಳನ್ನು ಜೋಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಕಟ್ಕೊಳ್ತಾ ಇದ್ವಿ.
ನಾನು ಈಗಲೇ ಹೇಳಿದೆ ನಿಮಗೆ ಪುದನಾಟ್ಟು ಅಂತೇಳಿ. ಆ ಪುದನಾಟ್ಟಿಗೆ ಸೇರಿರತಕ್ಕಂಥ ದೇವಸ್ಥಾನಗಳು, ಒಂದು ವಿನಾಯಕ ದೇವಾಲಯ, ಇನ್ನೊಂದು ಇಲ್ಲಿರ್ತಕ್ಕಂಥ ಸೋಮೇಶ್ವರ ದೇವಾಲಯ, ಇದರ ಹಿಂದೆ ಇರ್ತಕ್ಕಂಥದ್ದು ಪೆಂಗೀಶ್ವರ ದೇವಾಲಯ, ಅದರ ಮಧ್ಯೆ ಇರ್ತಕ್ಕಂಥದ್ದು ಅಮ್ಮ ಅಥವಾ ಗೌರಿ ದೇವಾಲಯ ಅಂತ ಅದನ್ನು.
ಹ್ಞೂ ಹ್ಞೂ ಸೋಮೇಶ್ವರ ದೇವ. ಹ್ಞೂ ಹ್ಞೂ
ಆ ನೋಡಿ, ಆ ದೇವರಿಗೆ ಇಳವಂಜಿರಾಯನ ಮಗ ವಾಸುದೇವ ಇದಾನಲ್ಲ, ಅವನ ಹೆಂಡತಿ ಶಕ್ತಾಳ್ವರಂತಕ್ಕಂಥವಳು ಆ ದೇವರಿಗೆ ಅನೇಕ ದಾನಗಳನ್ನು ನೀಡಿದ್ಲು. ಅಲ್ಲಿನ ಶಾಸನ ಹಿಂದೆ ಪಕ್ಕದಲ್ಲಿ ಏನು ದೇವರಿಗೆ ಮಾಡಬೇಕಾಗಿರ್ತಕ್ಕಂಥ ನೈವೇದ್ಯಕ್ಕೆ ಬೇಕಾಗಿರ್ತಕ್ಕಂಥ ಅಡಿಗೆಗೆ ಬೇಕಾಗಿರ್ತಕ್ಕಂಥ ತರಕಾರಿಯ ಬಗ್ಗೆನೂ ಕೂಡ ಅದು ಹೇಳ್ತದೆ ನಮಗೆ, ನಂದಾದೀಪದ ಬಗ್ಗೆ ಹೇಳ್ತದೆ ಅದು ನಮಗೆ.
ಈ ಹಿಂದೆ ಚಿಕ್ಕ ದೇವಸ್ಥಾನ ಇದೆಯಲ್ಲ ಇದು. ಹ್ಞೂ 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 ಓಕೆ.
ಆಕೆ ವಿಶೇಷವಾಗಿ ಆ ಚೆನ್ನಕೇಶವ ದೇವರಿಗೆ ದೇವರ ಮುಂದೆ ಬೆಳಗಲಿಕ್ಕೆ, ನಂದಾದೀಪಗಳನ್ನು ಬೆಳಗಲಿಕ್ಕೆ ಆಕೆ ದಾನಗಳನ್ನು ಕೊಡ್ತಾಳೆ.
ಹ್ಞೂ
ಇಲ್ಲಿ ಯಲ್ದೂರು ಅಂತ ಹೇಳಿದೆ, ಆ ಯಲ್ದೂರಿನ ಹತ್ರ ಇರ್ತಕ್ಕಂಥ ಜಮೀನುಗಳನ್ನು ಇವುಗಳನ್ನು ಕೊಡ್ತಾಳೆ.
ಸೊ ಇದು ಹೊಯ್ಸಳರ ಕಾಲಕ್ಕೆ ಒಂದು ಪ್ರಸಿದ್ಧವಾದಂತಹ ದೇವಸ್ಥಾನ ಆಯಿತು. ಎಳವಂಜಿರಾಯರು ಅಂತಕ್ಕಂಥವರು ಹೇಗೆ ನಮಗೆ ತೇರಹಳ್ಳಿಯ ಯಾರು ಅಲ್ಲಿ ಬರ್ತಕ್ಕಂಥ ಉತ್ತಮ ಚೋಳ, ವೀರಗಂಗಾ ಅವನ ಸಂತತಿಯವರು ಹೇಗೆ ಬರ್ತಾರೆ, ಈ ಒಂದು ಸಂತತಿ, ಈ ಒಂದು ಪರಂಪರೆ ನಮ್ಮ ಜಿಲ್ಲೆಯಲ್ಲಿ ಬೆಳ್ಕೊಂಡು ಹೋಯಿತು.
ಹ್ಮ್
ಬ್ರಹ್ಮಾದಿರಾಜರು ಅಂತಕ್ಕಂಥವ್ರು ಕೂಡ ಬರ್ತಾರೆ. ಆ ಬ್ರಹ್ಮಾದಿರಾಜರ ಮಗಳೇ ಎಳವಂಜಿ ವಾಸುದೇವರಾಯನ ಹೆಂಡತಿ ಶೆಟ್ಟಾಳು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಬ್ರಹ್ಮಾದಿರಾಜರು ಅಂದ್ರೆ ಇಲ್ಲಿ ತಮಿಳಿನ ಆ ಒಳ ಪಂಗಡಗಳು ಇಲ್ಲಿ ತುಂಬ ಇದೆ.
ಅವರಿಬ್ಬರಿಗೂ ಸಂಬಂಧ ಇತ್ತು.
ಅದು ಅದರ ಬಗ್ಗೆ ಹೆಚ್ಚು ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿ ಹೆಚ್ಚು ಕೆಲಸ ಆದರೆ ಇನ್ನಷ್ಟು ಹೆಚ್ಚು ನಮಗೆ ವಿವರಗಳೆಲ್ಲನೂ ಕೂಡ ಗೊತ್ತಾಗ್ತದೆ.
ಹ್ಮ್ ವಿಷಯಗಳು ಸಿಗುತ್ತೆ.
ಆ ಶಾಸನ ಏನಕ್ಕೆ ಹಾಕ್ತಾನೆ ಅದು ಅಂತಂದರೆ, ಅಲ್ಲಿ 24 ಜನ ನರ್ತಕಿಯರು ಇದ್ರು. ರಾಮನಾಥ ಮತ್ತೆ ಮೂರನೆಯ ನರಸಿಂಹ ಇವರಿಬ್ಬರ ನಡುವೆ ನಮ್ಮ ಹೊಯ್ಸಳ ರಾಜ್ಯ ಹಂಚಿಕೆ ಆಗಿ ಹೋಗ್ತದೆ. ಆ ಟೇಕಲ್ಲಿನಲ್ಲಿ ವರದರಾಜಸ್ವಾಮಿಯ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಆ ದೇವರಿಗೆ ಕೈಂಕರ್ಯಗಳನ್ನು ನಡೆಸ್ಕೋದಕ್ಕೋಸ್ಕರವಾಗಿಯೇ ವಿಶೇಷವಾಗಿರ್ತಕ್ಕಂಥ ಶಾಸನಗಳು, ತಮಿಳು ಶಾಸನಗಳು. ಅಲ್ಲೂ ಕೂಡ ಸುಮಾರು ನಿಮಗೆ 30 ತಮಿಳು ಶಾಸನಗಳೇನೋ ಸಿಗುತ್ತವೆ. ವಿಜಯನಗರದ ಅರಸರಿಗೆ ಸಂಬಂಧಪಟ್ಟ ಹಾಗೆ ಅವರ ವಂಶಾವಳಿಯನ್ನು ಹೇಳ್ತಕ್ಕಂಥ ಒಂದು ತಾಮ್ರಪಟ ನಮಗೆ ಈ ನಮ್ಮ ಕುರುಡುಮನೆಗೆ ಸಮೀಪ ಇರತಕ್ಕಂಥ ಮುಡೀನೂರಿನಲ್ಲಿ ಸಿಗ್ತದೆ. ಈ ಮುಳುವಾಯಿ ರಾಜ್ಯದಲ್ಲಿ ಸಂಗಮ ವಂಶದ ಅರಸರು ಯಾರು ಯಾವ ವಿಜಯನಗರದಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಾರಲ್ಲ, ಅವರ ಮಗನೇ ಇಲ್ಲಿ ವೈಸ್ರಾಯ್ ರಾಜಪ್ರತಿನಿಧಿಯಾಗಿರ್ತಿದ್ದ.